ಜಗದ್ಗುರು ತೋಂಟದಾರ್ಯ ಮಠ ಅಂತ ನೆನಪು ಮಾಡ್ತೇವೆ. ಗದಗ ಅಂದ್ಕೊಳ್ಳೆ ವೀರೇಶ್ವರ ಪುಣ್ಯಾಶ್ರಮ ಅಂತ ನಾವು ನೆನಪು ಮಾಡ್ತೇವೆ. ಈಗ ಗದಗ ಎಂದರೆ B.G.ANNIGERI ಆಶ್ರಮ ಅಂತ. ಈ ರೀತಿಯಲ್ಲಿ ಇನ್ನು ಮುಂದೆ ಸಾಗುವಂತಹ ಒಂದು ಪರಿಸ್ಥಿತಿಯನ್ನ, ವಾತಾವರಣವನ್ನ ಹುಟ್ಟಿಸಿ B.G.ANNIGERI ಗುರುಗಳು ಇಂತಹ ಒಂದು ಸಂದರ್ಭವನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಇಂತಹ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಎಲ್ಲ ಈ ಹಳೆ ವಿದ್ಯಾರ್ಥಿಗಳು, ನನ್ನಲ್ಲಿ ಕಲಿತಂತಹ ಅನೇಕ ವಿದ್ಯಾರ್ಥಿಗಳು ಬಹಳ ಅಭಿಮಾನದಿಂದ ನನ್ನನ್ನು ಇಲ್ಲಿಗೆ ಕರೆದು ನನಗೆ ಇವತ್ತು ಈ ಸನ್ಮಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ B.G.ANNIGERIಗಳ ಪರ್ಯಾಯ ಪದ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಪರ್ಯಾಯ ಪದ ಅದು ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಟ್ಟು, ಆ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಶಕ್ತಿಯನ್ನು ಕೊಟ್ಟು ಈ ಆಶ್ರಮವನ್ನ ಇನ್ನಷ್ಟು ಬೆಳಗಿಸುವಂತೆ ಮಾಡಲಿ. ಆ ಎಲ್ಲ ವಿದ್ಯಾರ್ಥಿಗಳು ಕೂಡ ಹೆಚ್ಚೆಚ್ಚು ಆ ಗುರುಗಳ ಆ ಒಂದು ಸೇವಾ ಕಾರ್ಯದಲ್ಲಿ ತೊಡಗಿಕೊಳ್ಳಿ ಅಂತ ಹೇಳ್ತಾ, ಈ ಆಶ್ರಮಕ್ಕೂ ನನಗೂ ಸಂಬಂಧ ಹೇಗೆ ಅಂತಂದ್ರೆ, ನಮ್ಮ ತೋಂಟದಾರ್ಯ ಸಂಸ್ಕೃತ ಪಾಠಶಾಲೆಯಲ್ಲಿ ಆಗಿನ ಕಾಲದಲ್ಲಿ ದೊಡ್ಡ ವಿದ್ಯಾರ್ಥಿಗಳ, ಚಿಕ್ಕ ಚಿಕ್ಕ ವಿದ್ಯಾರ್ಥಿ ಬಹಳ ಇದ್ರು, 150 ಹುಡುಗರಿದ್ರು ಎಲ್ಲ ಪ್ರಾಥಮಿಕ ಶಾಲೆಯವರು. ಆದರೆ ನಮ್ಗೆ ಪ್ರೌಢ ಹುಡುಗರು ಬೇಕಾಗಿತ್ತು. ನಾವು ಪೂಜ್ಯರಲ್ಲಿ ಸಿದ್ಧಲಿಂಗ ಮಹಾಸ್ವಾಮೀಜಿಯವರಲ್ಲಿ ನಾವು ನಮಗೆ ದೊಡ್ಡ ವಿದ್ಯಾರ್ಥಿಗಳಿದ್ರೆ ಚಲೋ ಆಗಿತ್ತು ಅಂತ ಹೇಳಿದಾಗ B.G.ANNIGERIಗಳಿಗೆ ಒಂದು ಲೆಟರ್ ಕೊಟ್ಟು ಕಳಿಸಿದ್ರು. ಆ ಲೆಟರ್ ತಂದು ಪೂಜ್ಯರಿಗೆ ನಾನು ಗುರುಗಳಿಗೆ ಕೊಟ್ಟೆ. ಆವಾಗ ಅದರಿಂದ ನಾನು ಪರಿಚಯ ಆಯಿತು. ಗುರುಗಳ ಪರಿಚಯ ಪ್ರಥಮ 1978ರಲ್ಲಿ. ಆವಾಗ ಗುರುಗಳು ಕರೆದು ಹೇಳಿದ್ರು, ನಮ್ಮಲ್ಲಿ 80 ಹುಡುಗರಿದ್ದಾರೆ, 80 ಮಕ್ಕಳಿದ್ದಾರೆ, ನೀವು ಉಪಯೋಗ ತಗೊಳ್ಬೋದು, ನೀವು ಎಷ್ಟೊತ್ತಿಗೆ